ಯಾವಾಗ ಮನುಷ್ಯನ ಜೀವನದಲ್ಲಿ ಯಾವ ಕಾರಣಕ್ಕೆ ಯಾವ ರೀತಿಯಾಗಿ ಪ್ರವೇಶಿಸುತ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಸಕಾರಾತ್ಮಕ ಶಕ್ತಿಗಳು ಮನುಷ್ಯನ ಜೀವನದಲ್ಲಿ ಯಾವಾಗ ಯಾವ ಕಾರಣಕ್ಕೆ ಹೇಗೆ ಪ್ರವೇಶಿಸುತ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಬ್ಬ ಮನುಷ್ಯ ವರ್ಗ ಏನಿದೆ, ಪ್ರಾಣಿ ಪಕ್ಷಿ ಜೀವಜಂತು ಎಲ್ಲವೂ ಕೂಡ ಭಗವಂತನ ಸಂತಾನ ಮತ್ತು ಸೃಷ್ಟಿಯಾಗಿದೆ. ಆದಾಗ್ಯೂ ಕೂಡ ಯಾರ ಪ್ರಯತ್ನ ನಿಷ್ಠೆ ಎಂಬತಕ್ಕಂಥದ್ದಿರುತ್ತೆ ಅದರ ಆಧಾರದ ಮೇಲೆ ಮನುಷ್ಯನ ಜೀವನ ಪ್ರಗತಿದಾಯಕ, ಪ್ರಾಣಿ ಪಕ್ಷಿ ಜೀವಜಂತುಗಳ ಆತ್ಮದ ಸ್ಥಿತಿ ಪ್ರಗತಿದಾಯಕ. ಪ್ರಾಣಿ ಪಕ್ಷಿಗಳಿಗೆ ಸಂಬಂಧಪಟ್ಟಂತೆ ಹೇಳುವುದಾದರೆ ಅವುಗಳು ಕರ್ಮ ಫಲಗಳನ್ನ ಕಳೆದುಕೊಳ್ಳಲು ಹುಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಹೊಸದಾಗಿ ಯಾವುದೇ ರೀತಿಯಾದಂಥ ಕರ್ಮ ಕರ್ಮ ರಚನೆ ಎಂಬತಕ್ಕಂಥದ್ದು ನಿರ್ಮಾಣ ಆಗೋದಿಲ್ಲ, ಇದು ಸತ್ಯ. ಆದಾಗ್ಯೂ ಕೂಡ ಪ್ರತಿಯೊಂದು ಪ್ರಾಣಿ ಪಕ್ಷಿ ಜೀವ ಜಂತದಲ್ಲಿ ಅವುಗಳಲ್ಲಿ ಇರ್ತಕ್ಕಂಥ ಕರ್ಮಫಲವನ್ನ ಕಳೆದಕ್ಕಂಥ ಸಮಯ ಅವಧಿ ಆದಾಗ್ಯೂ ಕೂಡ ಅವುಗಳಲ್ಲಿ ಭಾವ ಹೇಗಿದೆ ಎಂಬುದನ್ನು ನೋಡಲಾಗುತ್ತೆ. ಅಯ್ಯೋ, ಮನುಷ್ಯನಿಗೂ ಪ್ರಾಣಿ ಪಕ್ಷಿಗಳಿಗೂ ಕೂಡ ಭಾವ ಉಂಟಾ? ಖಂಡಿತ ಇದೆ. ಹಸು ಹಾಯೋದಿಲ್ವೇ? ಎತ್ತು ಹಾಯೋದಿಲ್ವೇ? ಸಿಂಹ ಸುಮ್ಮನಿರೋದಿಲ್ವೇ? ಸಿಂಹವನ್ನ ಸಾಕಲ್ವಾ? ಆ ಹುಲಿಯನ್ನ ಸಾಕಲ್ವಾ? ಆನೆಯನ್ನ ಸಾಕಲ್ವಾ? ಆನೆ ಇನ್ನೊಬ್ಬರನ್ನ ಸಾಯಿಸಲ್ವಾ? ಆನೆ ಓಡಿಸ್ಕೊಂಡು ಹೋಗಲ್ವಾ? ಸಿಂಹ ಓಡಿಸ್ಕೊಂಡು ಹೋಗಲ್ವಾ? ಹೀಗೆ ಪ್ರಾಣಿಯ ಗುಣಲಕ್ಷಣ ಭಾವಗಳು, ಕ್ರೋಧ ಬರುತ್ತೆ, ಶಾಂತ ಬರುತ್ತೆ, ಅಳ್ತಾವೆ, ದುಃಖ ಬರುತ್ತೆ, ಎಲ್ಲ ಭಾವಗಳು ಕೂಡ ಪ್ರಾಣಿ ಪಕ್ಷಿ ಜೀವ ಜಂತುಗಳಿಗೆ ಇದೆ. ಇದರಲ್ಲಿ ಅವುಗಳು ಯಾವ ರೀತಿಯಾದಂತಹ ಕರ್ಮ ಸಾಧನೆಯನ್ನ ಮಾಡ್ತಾವೆ, ಅದರಲ್ಲಿ ಯಥಾ ಪ್ರಕಾರವಾದಂತಹ ಸಕಾರಾತ್ಮಕ ಸ್ಥಿತಿಯನ್ನ ಉಳಿಸ್ಕೊಳ್ತಾವೆ ಮತ್ತೆ ಅದನ್ನು ಬೆಳೆಸ್ಕೊಳ್ತಾವೆ ಅನ್ನೋದು ಕೂಡ ಪ್ರಧಾನ ಆಗುತ್ತೆ. ಅದರ ಅನುಸಾರವಾಗಿ ಅವುಗಳ ಗತಿ ಎಂಬತಕ್ಕಂಥದ್ದು ಇರುತ್ತೆ. ಇದು ಪ್ರಾಣಿ ಪಕ್ಷಿ ಜೀವ ಜಂತು ಮರ ಗಿಡ ಮರಗಳಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಗಿಡ ಮರಗಳು ಕೂಡ ಹೌದು, ಹಾಗೆ ಅವುಗಳು ಯಾವುದೇ ರೀತಿಯಾದಂತಹ ಕರ್ಮಗಳನ್ನು ಬೇಗ ಬೇಗ ನಾವು ಕಳ್ಕೋಬೇಕು ಅನ್ನೋದಾದ್ರೆ ನಿರ್ಜೀವ ಸ್ಥಿತಿಯಲ್ಲಿ ಇದ್ದು ಯಾವುದೇ ಕರ್ಮಕ್ಕೆ ಸಿಲುಕದಂತಹ ಸ್ಥಿತಿಗೆ ಹೋಗ್ತಕ್ಕಂಥದ್ದು ಮರಗಿಡಗಳಾಗಿ. ಯಾಕೆಂದ್ರೆ ಯಾರು ಹಣ್ಣು ಕೊಯ್ದ್ರೂನು, ಯಾರು ಮರ ಕಡ್ದೂನು, ಯಾರು ರೆಂಬೆ ಕಡಿದ್ರೂನು, ಏನ್ ಕಡಿದ್ರೂ ಕೂಡ ಪ್ರತಿರೋಧವನ್ನು ಮಾಡೋದಿಲ್ಲ. ಆಗ ಪ್ರತಿರೋಧ ಎಲ್ಲಿರೋದಿಲ್ಲ ಅಲ್ಲಿ ಯಾವುದೇ ಹೊಸ ಕರ್ಮ ಫಲಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗೋದಿಲ್ಲ, ಅದು ಹಾನಿಕಾರಕ, ಯಾವುದು ನಿರ್ಮಾಣ ಆಗೋದಿಲ್ಲ. ಅದರಿಂದಾಗಿ ಮ್ಯಾಕ್ಸಿಮಮ್ ಆತ್ಮಗಳು ಏನಿರ್ತಾವೆ ಎಷ್ಟೆಷ್ಟೋ ಜನ್ಮದ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಮರಗಿಡಗಳಾಗ್ತವೆ. ಗಿಡಗಳಾಗೋದಕ್ಕಿಂತ ಮರಗಳಾಗ್ತವೆ. ದೀರ್ಘಕಾಲ ಯಾರು ಬ ಬಾಳ್ತಾ ಇರ್ತಾವೆ ಮರಗಳ, ಅವರೆಲ್ಲ ಕೂಡ ಒಂದು ಶಕ್ತಿ. ಅವರು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ನಿರ್ಜೀವ ಸ್ಥಿತಿಯಲ್ಲಿ, ಜೀವಿತ ಸ್ಥಿತಿಯಲ್ಲಿದ್ರು ಕೂಡ ನಿರ್ಜೀವ ಸ್ಥಿತಿಯಲ್ಲಿ ಇದ್ದಂತೆ ಇರ್ತಾರೆ. ಇದು ಒಂದು ಪ್ರಾಣಿ ಪಕ್ಷಿ ಜೀವ ಜಂತುಗಳ ವಲಯ ಆಯ್ತು. ಈಗ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಆಚರಣೆಗೆ ತಗೊಳ್ಳೋಣ. ಅವುಗಳಿಗೂ ಕೂಡ ಆಶೀರ್ವಾದವನ್ನು ಮಾಡ್ತಾರೆ. ಪ್ರಾಣಿ ಪಕ್ಷಿ ಜೀವ ಜಂತು ಎಂಬತಕ್ಕಂಥದ್ದು ಏನಿದೆ ಅವುಗಳ ಜೀವನದಲ್ಲೂ ಕೂಡ ಪ್ರವೇಶವನ್ನ ಮಾಡ್ತಾರೆ. ಯಾವಾಗ ಪ್ರವೇಶವನ್ನು ಮಾಡ್ತಾರೆ? ಅಂತಿಮ ಸ್ಥಿತಿಯಲ್ಲಿ. ಅವುಗಳ ಭಾವ ಅಥವಾ ಕರ್ಮ ಎಂಬತಕ್ಕಂಥದ್ದು ಕಳೆದ ನಂತರ ಭಾವದ ಸ್ಥಿತಿಯ ಅನುಸಾರವಾಗಿ ಅಂತಿಮ ಸ್ಥಿತಿ ಏನಿರುತ್ತೆ ಅದಕ್ಕೆ ಪ್ರಗತಿಯನ್ನು ಅವರು ಅಲ್ಲಿ ನೀಡ್ತಾರೆ. ಇಲ್ಲಿ ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ಹಾಗಲ್ಲ. ಮನುಷ್ಯ ಕರ್ಮಫಲವನ್ನು ನಿರ್ಮಾಣ ಮಾಡ್ಕೊಳ್ಬೋಲ್ಲ, ತೊಡೆದು ಹಾಕಬಲ್ಲ ಮತ್ತು ಮತ್ತು ಹೊಸದಾಗಿ ರಚನೆಯನ್ನು ಕೂಡ ಮಾಡ್ಕೊಳ್ಬೋದು. ಇಲ್ಲಿಂಥ ಸಂದರ್ಭದಲ್ಲಿ ಯಾವಾಗ ಯಾವ ಸಂದರ್ಭದಲ್ಲಿ ಮನುಷ್ಯನ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಗಳು ಎಂಬತಕ್ಕಂಥದ್ದು ಪ್ರವೇಶವನ್ನು ಮಾಡ್ತಾವೆ ಅಂತಕ್ಕಂಥ ಮಹತ್ವ ಆ ಇಲ್ಲಿ ನಾವು ಅರಿತಕ್ಕಂಥದ್ದು ಅಗತ್ಯ ಇದೆ.
ಯಾವಾಗ ಮನುಷ್ಯನಲ್ಲಿ ಭಾವಗಳು ಅನ್ನೋದು ಬರೋದಿಲ್ಲ, ಬದಲಿಗೆ ಭಾವಗಳ ಸ್ಥಿತಿ ಭಾವಾತೀತವಾದಾಗ ಧ್ಯಾನದಲ್ಲಿ ಹೆಚ್ಚಿನ ಉನ್ನತ ಸ್ಥಿತಿ ಪ್ರಾಪ್ತಿಯಾಗೋದು. ಆದ್ರೆ ಮನುಷ್ಯನ ಆಚರಣೆಗೆ ಸಂಬಂಧಪಟ್ಟಂತೆ ಗಮನಿಸುವುದಾದರೆ ಮನುಷ್ಯ ಭೌತಿಕ ಲೋಕದ ಜೀವನದಲ್ಲಿದ್ದಾನೋ ಅಥವಾ ಆಧ್ಯಾತ್ಮಿಕ ಲೋಕದಲ್ಲಿ ಜೀವನ ಇದ್ದಾನೋ, ಇನ್ನು ಈ ಇಷ್ಟು ವರ್ಷಗಳಲ್ಲಿ ಇನ್ನು ಎಷ್ಟು ವರ್ಷ ಬಾಕಿ ಇದೆ ಅಥವಾ ಎಷ್ಟು ವರ್ಷ ಬಾಕಿ ಇಲ್ಲ ಎಂಬತಕ್ಕಂಥದ್ದಾಗುತ್ತೆ. ಮತ್ತು ಆ ರೀತಿಯಾದಂಥ ಸಂದರ್ಭದಲ್ಲಿ ಪೂರ್ವಜನ್ಮದ ಊರ್ಜೆಯ ಕಾರಣದಿಂದ ಸಕಾರಾತ್ಮಕ ಶಕ್ತಿ ಇದ್ದು ಉತ್ತಮ ಕಾರ್ಯಗಳನ್ನ ನೆರವೇರಿಸಲು ಈ ಒಂದು ಭೂಮಂಡಲದಲ್ಲಿ ಹುಟ್ಟಿರ್ತಕ್ಕಂತಹ ಸಂದರ್ಭದಲ್ಲಿ ಅದನ್ನ ಹಾನಿಗೆ ಒಳಪಡಿಸ್ತಕ್ಕಂತಹ ಯಾವುದೇ ಸಂದರ್ಭಗಳು ಬಂದಾಗ ಆ ಜೀವಾತ್ಮ ಮತ್ತು ದೇಹ ಜೀವನವನ್ನ ಸಂಬಂಧಪಟ್ಟಂತೆ ಹಾನಿಗೆ ಒಳಪಡಿಸ್ತಕ್ಕಂತಹ ಯಾರಿಂದಲೇ ಯಾವುದೇ ರೀತಿಯಾಗಿ ಆಗಿರ್ಬೋದು, ಯಾವುದೇ ಶಕ್ತಿಗಳಾಗಿರ್ಬೋದು, ದೇಹ ಶಕ್ತಿ ಆಗಿರ್ಬೋದು, ಹಾಗೆಯೇ ಆತ್ಮಶಕ್ತಿಗಳಾಗಿರ್ಬೋದು, ಅನ್ಯ ಶಕ್ತಿಗಳಾಗಿರ್ಬೋದು, ಅದನ್ನ ನಾಶಗೊಳಿಸ್ತಕ್ಕಂಥ ಸಂದರ್ಭಗಳು ಬಂದಂತಹ ಪಕ್ಷದಲ್ಲಿ ಆ ದೈವಶಕ್ತಿಗಳು ಎಂಬತಕ್ಕಂಥದ್ದು ಯಾವುದೋ ಸಮಯದಲ್ಲೂ ಬೇಕಾದ್ರೂ ಕೂಡ ಮನುಷ್ಯನ ಜೀವನವನ್ನು ಪ್ರವೇಶವನ್ನು ಮಾಡಿ ಅದರ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಕಾರ್ಯವನ್ನು ಮಾಡ್ತಾರೆ. ಇದು ಒಂದು ವಿಧಾನ. ಯಾವಾಗ ಮನುಷ್ಯ ವರ್ಗ ಎಂಬತಕ್ಕಂಥದ್ದು ಯಾವ್ದಿರುತ್ತೆ ಅದು ಪೂರ್ವ ಜನ್ಮದಲ್ಲಿ ಉತ್ತಮವಾದಂಥ ಕರ್ಮಗಳನ್ನ ಮಾಡಿ ಇಂತಿಷ್ಟು ಅವಧಿಗೆ ಅಂತ ಯಾವುದೋ ಒಂದು ಬೇರೆ ಕಾರ್ಯವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಂತರದಲ್ಲಿ ಆಧ್ಯಾತ್ಮಿಕ ಜಗತ್ತಿನ ಕಾರ್ಯ ಆಗಿರ್ಬೋದು, ಶ್ರೇಷ್ಠ ಕಾರ್ಯ ಆಗಿರ್ಬೋದು ಮಾಡ್ತಕ್ಕಂಥ ಸ್ಥಿತಿಯನ್ನು ಅದು ಹೊಂದಿದಂತಹ ಪಕ್ಷದಲ್ಲಿ ಇದರಿಂದ ಹಾನಿ ಉಂಟಾಗುತ್ತೆ ನಮಗೆ ಎಂಬತಕ್ಕಂಥ ವಿರೋಧಾಭಾಸ ಅಥವಾ ವಿರೋಧ ಸ್ಥಿತಿಯನ್ನು ಹೊಂದಿರ್ತಕ್ಕಂಥವ್ರು ಅದನ್ನ ನಾಶಗೊಳಿಸ್ಲಿಕ್ಕೆ ಪ್ರಯತ್ನವನ್ನು ಅವಶ್ಯವಾಗಿ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ದೈವಿಕ ಶಕ್ತಿ ಯಾವಾಗ ಬೇಕಾದ್ರೂ ಅವರ ಜೀವನದಲ್ಲಿ ಪ್ರವೇಶವನ್ನು ಮಾಡುತ್ತೆ. ಇದು ಒಂದು ಹಂತ. ಎರಡನೇ ಹಂತದಲ್ಲಿ ಯಾವುದು ಮಕ್ಕಳುಗಳಿರ್ತಾರೆ, ಎಲ್ಲಾ ಮಕ್ಕಳುಗಳು ತಂದೆ ತಾಯಿನ ಸದಾ ಏನು ಕಂಕಳಲ್ಲಿ ಅಥವಾ ಹೆಗಲಲ್ಲಿ ಕೂರಿಸ್ಕೊಂಡು ತಲೆ ಮೇಲೆ ಕೂರಿಸ್ಕೊಂಡು ಏನು ಪ್ರೊಟೆಕ್ಟ್ ಮಾಡೋದಿಲ್ಲ, ರಕ್ಷಿಸೋದಿಲ್ಲ. ತಂದೆ ತಾಯಿಗಳಾದಂಥ ಪಕ್ಷದಲ್ಲಿ ಅವರಿಗೆ ಜನ್ಮವನ್ನು ಕೊಟ್ಟಂತಹ ಪಕ್ಷದಲ್ಲಿ ಮಕ್ಕಳು ಮಲಗಿದ್ರು ಕೂಡ ರಾತ್ರಿ ಪೂರ್ಣ ಎಲ್ಲ ಆರರಿಂದ ಏಳು ಗಂಟೆ ಸಮಯವರೆಗೂ ಕೂಡ ಮಕ್ಕಳು ನಿದ್ದೆಯನ್ನು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಸದಾ ಆ ಮಕ್ಕಳನ್ನು ಹಿಡ್ಕೊಂಡೆ ಕೂತಿರೋದಿಲ್ಲ. ಹಾಗಾಗಿ ನೀವು ಗಮನಿಸಿ, ಜನ್ಮವನ್ನು ಕೊಟ್ಟಿರ್ತಕ್ಕಂಥ ಒಂದು ನಾಮಕೋಸ್ತಿಗೆ ಮಾತ್ರ, ಮಿಕ್ಕಂತೆ ಎಲ್ಲ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ರಕ್ಷಿಸ್ತಕ್ಕಂಥದ್ದು, ಸಲಹತಕ್ಕಂಥದ್ದು, ಪೋಷಣೆಯನ್ನು ಮಾಡ್ತಕ್ಕಂಥದ್ದು, ದೇಹದ ಬೆಳವಣಿಗೆ, ಬುದ್ಧಿಯ ಬೆಳವಣಿಗೆ, ಜೀವನದ ವಿಕಾಸತೆ ಎಲ್ಲವನ್ನು ಕೊಡ್ತಕ್ಕಂಥದ್ದು ದೈವಶಕ್ತಿಯೇ ಆಗಿದೆ. ಅದರಿಂದಾಗಿ ಮಕ್ಕಳನ್ನ ಒಂದು ಹಂತದವರೆಗೆ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಿ ಆ ಜೀವಾತ್ಮದ ಕರ್ಮ ಫಲಕ್ಕೆ ಯಾವುದಾದ್ರೂ ವ್ಯತ್ಯಾಸ ಆಗುತ್ತೆ ಅಂದಂತಹ ಪಕ್ಷದಲ್ಲಿ, ಅದರ ಏಳಿಗೆಗೆ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ವ್ಯತ್ಯಾಸ ಆಗುತ್ತೆ ಅನ್ನಂಥ ಪಕ್ಷದಲ್ಲಿ ಯಾವುದೇ ಸಂದರ್ಭದಲ್ಲಿ ಕೂಡ ಅಮ ಆ ಮಕ್ಕಳ ಮಿದುಳಿನಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಜೀವನದಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಅವರ ಮನೆಯಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ದೈವಶಕ್ತಿಗಳು ಅವಶ್ಯವಾಗಿ ಪ್ರವೇಶವನ್ನು ಮಾಡ್ತಾರೆ. ಏಕೆಂದ್ರೆ ಮಕ್ಕಳನ್ನು ಒಂದು ಆಸ್ತಿಯನ್ನಾಗಿ ರಕ್ಷಿಸ್ತಕ್ಕಂತಹ ಭಾರವನ್ನ ಏನು ಈ ದೇಹಧಾರಿಗಳು ಅಂದ್ರೆ ತಂದೆ ತಾಯಿಗಳು ಹೊಂದಿರ್ತಾರೋ ಅದಕ್ಕಿಂತ ಮಿಗಿಲಾಗಿ ನೂರರಲ್ಲಿ ತೊಂಬತ್ತು ಪ್ರತಿಶತ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥದ್ದು ಸಕಾರಾತ್ಮಕ ಲೋಕದ ನಮ್ಮ ಪೂರ್ವಜ ಶ್ರೇಷ್ಠ ಆತ್ಮಗಳು. ಅವರೇ ಎಲ್ಲವನ್ನೂ ಕೂಡ ಪ್ರೊಟೆಕ್ಟ್ ಮಾಡಿ ನಡೆಸ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಯಾವ ಯಾವ ಒಂದು ಶಿಶುವಿಗೆ, ಅದಕ್ಕೆ ಮಕ್ಕಳು ಆಟ ಆಡ್ಲಿಕ್ಕೆ ಹೋಗ್ತಾರೆ, ಆಗ ಸದಾ ತಂದೆ ತಾಯಿ ನೋಡೋದಿಲ್ಲ, ಪೋಷಕರು ನೋಡೋದಿಲ್ಲ, ವಿದ್ಯಾಭ್ಯಾಸವನ್ನು ಮಾಡ್ಲಿಕ್ಕೆ ಹೋಗ್ತಾರೆ, ಕಾನ್ವೆಂಟ್ ಕಾನ್ವೆಂಟು ಕಾಲೇಜ್ ಅಂತ ಹೋಗ್ತಾರೆ, ಸದಾ ನೋಡೋದಿಲ್ಲ. ಎಲ್ಲಾ ಸಂದರ್ಭದಲ್ಲೂ ಕೂಡ ದೈವಶಕ್ತಿ ಎಂತಕ್ಕಂಥದ್ದು ಮನುಷ್ಯನ ಜೀವನದಲ್ಲಿ ಆಗಾಗ ಪ್ರವೇಶವನ್ನು ಮಾಡಿ ಕಾರ್ಯವೈಖರಿಯನ್ನು ಮಾಡಿ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ.
ಈಗ ಅಲ್ಲಿ ನೀವು ಕೇಳ್ಬೋದು, ಎಷ್ಟೋ ಜನ ಮಕ್ಕಳು ಓದ್ತಾ ಇರ್ತಾರೆ, ಅಂತ ಸಂದರ್ಭದಲ್ಲಿ ಹಸು ನೀಗ್ತಾರೆ, ಅಂದ್ರೆ ಸುತ್ತೋಗ್ತಾರೆ ಮಕ್ಕಳು, ಕಾಲೇಜ್ಗೆ ಹೋಗ್ತಾರೆ, ಹ್ಯಾಂಗ್ ಮಾಡ್ಕೋತಾರೆ, ಯಾವ್ಯಾವ್ದು ಕಾರ್ಯಗಳು ನಡೀತಾವಲ್ಲ, ಅವರೇ ಪ್ರೊಟೆಕ್ಟ್ ಮಾಡೋದಾದ್ರೆ ಹೇಗೆ ಇವರು ಹಾನಿಗೆ ಒಳಗಾಗ್ತಾರೆ ಅಂತ ನಿಮ್ಮಲ್ಲಿ ಪ್ರಶ್ನೆ ಬರಬಹುದು ಅಲ್ವಾ? ದೈವಶಕ್ತಿಗಳು ಪ್ರತಿಯೊಂದು ಕೂಡ ಎಲ್ಲ ತಿಳಿದಿರುತ್ತೆ, ಎಲ್ಲಾ ರೀತಿಯಾದಂಥ ಪ್ರೊಟೆಕ್ಷನ್ ಮಾಡ್ಬೋದು. ಆದ್ರೂ ಕೂಡ ಹೇಗೆ ಅವ್ರಿಗೆ ಆ ರೀತಿಯಾದಂಥ ಘಟನಾವಳಿಗಳು ನಿರ್ಮಾಣ ಆಗ್ತವೆ ಅಂತ ನೀವು ಕೇಳ್ಬೋದು. ಇದರಲ್ಲಿ ಖಂಡಿತ ಗಮನಿಸತಕ್ಕಂಥ ಅಂಶ ಇದೆ. ಇದರಲ್ಲಿ ಕರ್ಮಫಲಗಳು ಪ್ರಧಾನ ಆದಾಗ್ಯೂ ಕೂಡ ಭಗವಂತ ಎಂಬತಕ್ಕಂಥ ದೈವಶಕ್ತಿ ಏನಿದೆ, ಎಲ್ಲರನ್ನು ಸಲ್ತಕ್ಕಂಥದ್ದು, ಪೋಷಣೆ ಪಾಲನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಎಲ್ಲರೂ ಹುಡ್ತಕ್ಕಂಥ ಸಂದರ್ಭದಲ್ಲಿ ಯೋಗಗಳು ದೋಷಗಳು ಎಂಬತಕ್ಕಂಥದ್ದನ್ನ ಹೊತ್ತೆ ತಂದಿರ್ತಾರೆ. ಆಗ ಆ ತಂದೆ ತಾಯಿಗಳಿಗೆ, ಮಕ್ಕಳಿಗೆ ತಿಳಿಸ್ತಿದ್ರು ಕೂಡ ತಂದೆ ತಾಯಿಗಳಿಗೆ ಇಂತಹ ಒಂದು ಜಾತಕದಲ್ಲಿ ದೋಷ ಇದೆ, ಮಗುವಿಗೆ ಸಮಸ್ಯೆ ಇದೆ ಅನ್ನುವ ಕಾರಣಕ್ಕೆ ಅವರು ಶಾಸ್ತ್ರ ಕೇಳಿಸ್ತಿದ್ದಂತಹ ಪಕ್ಷದಲ್ಲಿ ಮಕ್ಕಳಿಗೆ ಜ್ವರ ಬರ್ತಕ್ಕಂಥದ್ದು, ಚಳಿ ಬರ್ತಕ್ಕಂಥದ್ದು, ಅಳ್ತಕ್ಕಂಥದ್ದು, ಹಲ್ಕಡಿತಕ್ಕಂಥದ್ದು ಅಥವಾ ಬೈತಕ್ಕಂಥದ್ದು, ಇಂತಹ ಅನಿಷ್ಟಕಾರಕ ಕಾರ್ಯಗಳನ್ನ, ಶೌಚಾದಿ ಕ್ರಿಯೆಗಳನ್ನ ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೆ ಉಗೀತಕ್ಕಂಥದ್ದು ಅಥವಾ ಓದೋದಿಲ್ಲ, ಹಠ ಮಾಡೋದು, ಆ ಈ ರೀತಿಯಾಗಿ ಬೇಡದ ವಸ್ತುಗಳನ್ನ ಆ ಕೇಳೋದು ಮಾಡೋದು, ಈ ತರದ ಯಾವುದು ಅನೈಸರ್ಗಿಕವಾದಂತಹ ಒಂದು ಆಚರಣೆಗಳು ಮಕ್ಕಳಲ್ಲಿ ಕಂಡು ಬರುತ್ತೆ. ಆ ರೀತಿಯಾಗಿ ಕಂಡು ಬರೋದಕ್ಕೆ ಅವಶ್ಯವಾಗಿ ತಂದೆ ತಾಯಿಯ ಸಮ್ಮುಖದಲ್ಲಿ ಅಂತಹ ಎಲ್ಲ ಕಾರ್ಯಗಳನ್ನು ಕೂಡ ಮಕ್ಕಳಿಂದ ನಡೆಸ್ತಾರೆ. ಅಳ್ತಕ್ಕಂಥದ್ದು, ರಂಪ ಮಾಡ್ತಕ್ಕಂಥದ್ದು ಅಂತ ಹೇಳ್ತಾರೆ. ಈ ತರದಲ್ಲ ಎಲ್ಲ ರೀತಿಯಾದಂತ ಆಚರಣೆ ಮಾಡ್ತಾರೆ. ಮಗು ಯಾಕೆ ಈಗ ಆಡ್ತಾ ಇದೆ, ಎಷ್ಟೋ ಜನ ಎಚ್ಚೆತ್ಕೊಂಡು ಶಾಸ್ತ್ರ ಕೇಳ್ತಾರೆ, ದೇವ್ರ ಹತ್ರಕ್ಕೆ ಹೋಗ್ತಾರೆ, ಆ ಮಕ್ಕಳನ್ನ ಪ್ರೊಟೆಕ್ಟ್ ಮಾಡ್ತಾರೆ, ಹೇಗಾದ್ರೂ ಆ ರಕ್ಷಿಸ್ತಕ್ಕಂಥ ವಿಧಾನಕ್ಕೆ ಭಗವಂತನ ಅನುಗ್ರಹವನ್ನು ಪಡಿತಾರೆ. ಅವು ಸ್ಕೂಲು ಕಾಲೇಜು ಓದಂತ ಪಕ್ಷದಲ್ಲಿ ಉಳ್ಕೋತಾರೆ. ಇನ್ಯಾರು ಆ ಮಕ್ಳಿಗೆ ಇವ್ರದೆಲ್ಲ ಇದ್ದಿದ್ದೆ, ನಮ್ ಹಿಂದಿನ ಕಾಲದಲ್ಲಿ ಹಿಂಗೆ ಆಡ್ತಿದ್ರು, ಕೊನೆಗೆ ಬೆಳೆದ್ಮೇಲೆ ಸರಿ ಆದ್ರು, ಯಾವೆಲ್ಲ ಏನಾಕ್ಲ ಹೋಗು ಇವತ್ತು ಹಿಂಗಾಡ್ತವೆ ನಾಳೆ ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಿರ್ಲಕ್ಷ್ಯನೆ ನಿರ್ಲಕ್ಷ್ಯ ಧೋರಣೆ ಯಾರು ಮಾಡ್ತಾರೆ? ಆಗ ಅವ್ರ ಕರ್ಮಫಲಗಳು ಹೆಚ್ಚಿನ ಮಟ್ಟದಲ್ಲಿ ಅಶುದ್ಧ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ ಅಂತ ಸಂದರ್ಭದಲ್ಲಿ ದೈವಶಕ್ತಿಗಳು ಆಗ ಪ್ರೊಟೆಕ್ಟ್ ಮಾಡೋದಿಲ್ಲ. ಹೊರಗಡೆ ಹೋದಂತ ಪಕ್ಷದಲ್ಲಿ ಅವರ ಜೀವನದಲ್ಲಿ ಪ್ರವೇಶವನ್ನ ಮಾಡೋದಿಲ್ಲ. ಬದಲಿಗೆ ಯಾವ್ದು ಕರ್ಮಫಲ ನಡೀಬೇಕು ಅಂತ ಸಂದರ್ಭದಲ್ಲಿ ತಟಸ್ಥವಾಗ್ತಾರೆ. ಏಕೆಂದ್ರೆ ಯಾವುದೇ ಒಂದು ಕರ್ಮಫಲ ಹೇಳ್ತಾ ಇದೆ, ಇನ್ ಬಿಟ್ವೀನ್ ಡಿಸ್ಟರ್ಬ್ ಆಯ್ತು, ಈಗ ಮುಂದುವರ್ಸ್ತೇನೆ. ಆ ಮಕ್ಕಳ ವಿಚಾರದಲ್ಲಿ ಪ್ರವೇಶವನ್ನು ಮಾಡ್ತಕ್ಕಂಥ ಸದಾಕಾಲ ಇರ್ತಾರೆ. ಆದ್ರೆ ಆ ಪರಿಸ್ಥಿತಿಗೆ ಅನುಗುಣವಾಗಿ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅವರನ್ನು ಅವರು ಸುಧಾರಣೆಯನ್ನ ಅಂತ ಅಂತಹ ಸಂದರ್ಭಕ್ಕೆ ಸಮಯಕ್ಕೆ ಸಂಬಂಧಪಟ್ಟ ಅಂತಹ ಸಂದರ್ಭಕ್ಕೆ ಸಮಯಕ್ಕೆ ಸಂಬಂಧಪಟ್ಟಂತೆ ಸುಧಾರಣೆಯನ್ನ ಮಾಡ್ಕೊಳ್ಳೇಬೇಕು. ಕರ್ಮಫಲಗಳು ಹಾನಿಕಾರಕ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅದರ ಸುಧಾರಣೆಯನ್ನ ಅವಶ್ಯವಾಗಿ ಮಾಡ್ಕೋಬೇಕು. ಕಾರಣ, ಯಾವುದೇ ಒಬ್ಬ ಮನುಷ್ಯ ಆದಂತಹ ಪಕ್ಷದಲ್ಲಿ, ಆತ್ಮ ಆದಂತಹ ಪಕ್ಷದಲ್ಲಿ ಎಲ್ಲರಿಗೂ ಕೂಡ ನ್ಯಾಯ ಲೆಕ್ಕಾಚಾರ ಎಂಬತಕ್ಕಂಥದ್ದು ಒಂದೇ. ಕರ್ಮಫಲಗಳನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥ ಹಂತದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದೇನು? ಇನ್ನೊಬ್ಬರಿಗೆ ಒಳಿತು ಮಾಡ್ತಕ್ಕಂಥ ಕಾರ್ಯ. ಯಾರೋ ನಿಮ್ಮಿಂದ ಹಾನಿಗೆ ಒಳಪಟ್ಟಿರ್ತಾರೆ, ಅವರಿಗೆ ಒಳಿತು ಮಾಡ್ತಕ್ಕಂಥ ಕಾರ್ಯ, ಅದು ಚಿಕ್ಕ ಮಕ್ಕಳ ವಯಸ್ಸಾಗಿರ್ಬೋದು, ದೊಡ್ಡವರಾಗಿರ್ಬೋದು. ಆ ಸಂದರ್ಭದಲ್ಲಿ ಒಳಿತು ಮಾಡ್ತಕ್ಕಂಥ ಕಾರ್ಯವನ್ನು ಅವಶ್ಯವಾಗಿ ಮಾಡಬೇಕು ಎಂಬತಕ್ಕಂಥ ನಿರ್ಧಾರ ಇರುವ ಕಾರಣದಿಂದ ಮಕ್ಕಳಿಗೆ ಆ ರೀತಿಯಾಗಿ ಒಂದೆರಡು ಮೂರು ಅವಕಾಶಗಳನ್ನ ಹೆಚ್ಚು ಮಟ್ಟದಲ್ಲಿ ತಂದೆ ತಾಯಿಗೆ ಸ್ನೇಹಿತ ವರ್ಗ ಅಥವಾ ಪರಿಚಯಸ್ಥರು ಈ ಈ ರೀತಿಯಾಗಿ ಅವರ ಗಮನಕ್ಕೆ ತಂದೆ ತರ್ತಾರೆ. ಅವ್ರು ಯಾವಾಗ ಅದನ್ನ ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಮಕ್ಕಳಿಗೆ ಹಾನಿ ಇತ್ಯಾದಿ ಸಂದರ್ಭಗಳು ನಿರ್ಮಾಣ ಆಗುತ್ತೆ. ಈಗ ದೊಡ್ಡವರ ವಿಚಾರಕ್ಕೆ ಬರೋದಾದ್ರೆ ಯಾವಾಗ ಯಾರ ಜೀವನದಲ್ಲಿ ಪ್ರವೇಶವನ್ನ ಮಾಡ್ತಾರೆ ಅಂದ್ರೆ ಅಂತಹ ಸಂದರ್ಭದಲ್ಲಿ ಪ್ರಗತಿದಾಯಕ ಎಂಬತಕ್ಕಂತಹ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಮೊದಲೇ ಹೇಳಿದಂತೆ ಸಕಾರಾತ್ಮಕ ಕಾರ್ಯವನ್ನು ಕೂಡ ಮಾಡಲು ಬಂದಿರತಕ್ಕಂಥದ್ದು ಹೌದು. ಹಾಗೆಯೇ ಸಾಧನೆಯನ್ನು ಮಾಡ್ತಕ್ಕಂತಹ, ಸಿದ್ಧಿಯನ್ನು ಪಡಿತಕ್ಕಂತಹ, ಶುಭತೆಯನ್ನು ಪಡಿತಕ್ಕಂತಹ ಕಾರ್ಯಾವಳಿಗಳನ್ನ ಯಾವಾಗ ಮಾಡ್ತಾರೆ ಅವರು ಆ ಯೋಜಿತ ರೂಪದಲ್ಲಿ ಒಡ್ತಕ್ಕಂತಹ ಸವಾಲುಗಳಾಗಿರ್ಬೋದು ಅಥವಾ ಪರೀಕ್ಷೆಗಳಾಗಿರ್ಬೋದು, ಇದನ್ನೆಲ್ಲ ಕೂಡ ಯಾರು ಎದುರಿಸ್ತಾರೆ? ಈಗ ಪೂಜೆ ಮಾಡೋದಾಗಿರ್ಬೋದು, ಮಂತ್ರ ಜಪ ಮಾಡೋದಾಗಿರ್ಬೋದು, ಹವನ ಮಾಡೋದಾಗಿರ್ಬೋದು, ಹೋಮ ಮಾಡೋದಾಗಿರ್ಬೋದು, ದಾನ ಧರ್ಮ ಮಾಡ್ತಕ್ಕಂಥದ್ದಾಗಿರ್ಬೋದು, ಮನುಷ್ಯರಿಗೆ ಒಳ್ಳೆ ಕಾರ್ಯಗಳನ್ನು ಅನ್ನದಾನವನ್ನು ಮಾಡ್ತಕ್ಕಂಥ, ಇತರೆ ಯಾವುದೇ ರೀತಿಯಾದಂತಹ ಆ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ ಅದು ಪರೀಕ್ಷೆ ಹೌದಾಗಿರುತ್ತೆ. ಆ ಪರೀಕ್ಷೆಯ ನಂತರದಲ್ಲಿ ಯಾರಿಗೆ ಬಲವನ್ನು ಕೊಡ್ತಕ್ಕಂಥ ಸಂದರ್ಭಗಳು ಉಂಟಾಗ್ತವೆ ಸಿದ್ಧಿ ಶಕ್ತಿಗೆ ಸಂಬಂಧಪಟ್ಟಂತೆ. ಅಂತ ಸಂದರ್ಭದಲ್ಲಿ ಯಾವಾಗ ಬೇಕಾದ್ರೂ ಕೂಡ ಅವಶ್ಯವಾಗಿ ಪ್ರವೇಶ ಪ್ರವೇಶವನ್ನ ಮಾಡ್ತಾರೆ. ಅದು ಸ್ವಪ್ನದ ಮೂಲಕ ಅಥವಾ ದೃಶ್ಯಾವಳಿ ಮೂಲಕ, ಪುಸ್ತಕ, ಮಾತು, ಕಾರ್ಯಗಳ ಮೂಲಕ, ಇನ್ನಿತರ ಜನರ ಮಾತಿನ ಮೂಲಕ ನಿಮಗೆ ಸಂದೇಶವನ್ನು ತಲುಪಿಸ್ತಕ್ಕಂಥದ್ದೆಲ್ಲವೂ ಕೂಡ ದೈವಶಕ್ತಿಯ ಪ್ರವೇಶವೇ ಆಗಿರುತ್ತೆ. ಅವರ ಮಾರ್ಗ, ವಿಧಾನ, ಆಶೀರ್ವಾದ, ಕಾರ್ಯ ಎಲ್ಲದಿದ್ದಂತಹ ಪಕ್ಷದಲ್ಲಿ ಸ್ವಪ್ನವು ಶುಭಕರವಾಗಿ ಬೀಳೋದಿಲ್ಲ. ಯಾರು ಕೂಡ ಒಂದು ಒಳ್ಳೆ ಹಿತವಾದ ಮಾತನ್ನ ಆಡೋದಿಲ್ಲ. ಯಾವುದೇ ಒಂದು ನಡೆನುಡಿಗೆ ಸಂಬಂಧಪಟ್ಟಂತೆ ನಿಮಗೆ ಯಾವುದೇ ಒಂದು ಐಡಿಯಾಸ್ ಆಗಿರ್ಬೋದು, ವಿಚಾರಧಾರೆಗಳಾಗಿರ್ಬೋದು, ಸಂಕಲ್ಪಗಳಾಗಿರ್ಬೋದು ಬರೋದೇ ಇಲ್ಲ. ಯಾರಿಗೆ ಈ ರೀತಿಯಾಗಿ ಸಂಕಲ್ಪಗಳು ಆ ಸಮಯಕ್ಕೆ ಕಷ್ಟಕಾರ್ಪಣ್ಯಗಳ ನಿವಾರಣೆಗೆ ಮಾರ್ಗದರ್ಶನ, ವಿಚಾರಧಾರೆಗಳು ಎಂಬತಕ್ಕಂಥ ಲಭ್ಯ ಆಗುತ್ತೆ. ಆ ಅಂತ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ತಿಳಿತಕ್ಕಂಥದ್ದು ಬೇಕು. ಆ ಸಂದರ್ಭದಲ್ಲಿ ದೈವಶಕ್ತಿಗಳ ಸಂಪರ್ಕ ಎಂಬತಕ್ಕಂಥದ್ದಾಗಿದೆ, ದೈವಶಕ್ತಿಗಳ ಕನೆಕ್ಟಿವಿಟಿ ಎಂಬತಕ್ಕಂಥದ್ದಾಗಿದೆ. ಅವರು ಅವರ ಮಿದುಳಿನಲ್ಲಿ ಸಂಕಲ್ಪಗಳ ರೀತಿಯಾಗಿ, ಹಾಗೆ ಮನೆಯಲ್ಲಿ ಆ ಒಂದು ದೈವಶಕ್ತಿ ಸಕಾರಾತ್ಮಕ ವಾತಾವರಣವಾಗಿ, ಹಾಗೆ ಜೀವನದಲ್ಲಿ ಒಂದು ಪ್ರಕಾಶ ರೂಪದಲ್ಲಿ ಒಳ್ಳೆ ಏಳಿಗೆ, ಕಲ್ಯಾಣ ಆಗ್ತಕ್ಕಂಥ ಸಂದರ್ಭಗಳ ರೂಪದಲ್ಲಿ ಆ ದೈವಶಕ್ತಿಗಳು ಪ್ರವೇಶವಾಗಿ ಇದ್ದೇ ಇರ್ತಾರೆ, ಕಾರ್ಯವನ್ನು ಕೂಡ ಮಾಡೇ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಒಳ್ಳೆ ಆಚರಣೆಗಳಾಗ್ತಾ ಇದೆ, ಬೆಳವಣಿಗೆಗಳಾಗ್ತಾ ಇದೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಆಗ್ತಾ ಇದೆ, ಮದುವೆ ಆಗ್ತಾ ಇದೆ, ಮತ್ತೆ ಮನೆಯಲ್ಲಿ ಮನೆಯನ್ನ ಕಟ್ತಕ್ಕಂಥದ್ದು, ವ್ಯವಹಾರ ಚೆನ್ನಾಗ್ ಆಗ್ತಾ ಇದೆ, ನಿಮ್ಗೆ ವೃತ್ತಿ ಲಭ್ಯ ಆಗ್ತಾ ಇದೆ. ಈ ರೀತಿಯಾದಂತಹ ಒಂದು ಶುಭಕರ ವಾತಾವರಣ ಇದ್ದಂತಹ ಪಕ್ಷದಲ್ಲಿ ಅವರು ನಿಮ್ಮ ಜೀವನದಲ್ಲಿ ಪ್ರವೇಶವನ್ನು ಮಾಡಿ ನಿಮ್ಮ ಭಾಗ್ಯಗಳು ಏನಿದೆ ಅದನ್ನು ಬೆಳಗೋದ್ರ ಜೊತೆಗೆ ನಿಮ್ಮಲ್ಲಿ ಉತ್ತಮ ಆಚರಣೆ ಇದ್ರೆ ಅದಕ್ಕೂ ಕೂಡ ಯಶಸ್ಸನ್ನು ಕೂಡ ಕೊಡ್ತಾ ಇರ್ತಾರೆ. ಹೀಗೆ ಮನುಷ್ಯನ ಆಯಾಮಗಳಿಗೆ ಸಂಬಂಧಪಟ್ಟಂತೆ ಕಾರ್ಯ ಮತ್ತೆ ಆ ಕಾರ್ಯ ಫಲಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಭಾವ ಕೂಡ ಮುಖ್ಯ ಆಗತ್ತೆ. ಆ ಒಂದು ಭಾವಕ್ಕೆ ಅನುಗುಣವಾಗಿ ಆಗ ದೈವಶಕ್ತಿಗಳು ಯಾವಾಗ ಬೇಕಾದ್ರೂ ಪ್ರವೇಶವನ್ನು ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ನಾನು ಮೊದಲೇ ಹೇಳಿದಂತೆ ಯಾವ ಅನುಕೂಲಗಳು ನಿಮ್ಗೆ ಲಭ್ಯ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಅವರು ಅವಶ್ಯವಾಗಿ ನಿಮ್ಮ ಜೀವನದಲ್ಲಿ ಅವರು ಪ್ರವೇಶವನ್ನು ಮಾಡಿದ್ದಾರೆ ಅಂತ ಅರ್ಥ. ದೈವಶಕ್ತಿಗಳು, ಸಕಾರಾತ್ಮಕ ಶಕ್ತಿಗಳು ಈ ರೀತಿಯಾಗಿ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕೂಡ ಬರ್ತಾರೆ. ಬರ್ದೇ ಇರ್ತಕ್ಕಂಥ ಸಂದರ್ಭ ಇಲ್ಲ. ಅವನು ಬಡವನಾಗಿರ್ಬೋದು, ಶ್ರೀಮಂತನಾಗಿರ್ಬೋದು, ಅಥವಾ ಕಲಿತವನಾಗಿರ್ಬೋದು, ಕಲಿದೇ ಇರ್ತ ಅವಿದ್ಯಾವಂತನಾಗಿರ್ಬೋದು, ಯಾರೇ ಆಗಿರ್ಬೋದು, ಹೆಣ್ಣು ಗಂಡು ಯಾರೇ ಆಗಿದ್ದಂತಹ ಪಕ್ಷದಲ್ಲೂ ಎಲ್ಲರ ಜೀವನದಲ್ಲೂ ಕೂಡ ಇರ್ತಾರೆ. ಎಲ್ಲರನ್ನೂ ಕೂಡ ನೋಡ್ತಾರೆ, ಎಲ್ಲರಿಗೂ ಕೂಡ ಕಾರ್ಯವೈಖರಿ ಅಂತಕ್ಕಂಥ ಅವಕಾಶಗಳನ್ನು ಅವಶ್ಯವಾಗಿ ಕೊಡ್ತಾರೆ. ಯಾರು ಅದು ನಿರ್ಲಕ್ಷ್ಯದಿಂದ ಬಿಡ್ತಾರೋ ಅವ್ರ ಕಾರ್ಯ ಸಾಧನೆಯನ್ನ ಮಾಡೋದಿಲ್ಲ. ಯಾರು ಇಲ್ಲ ಭಗವಂತಿದ್ದಾನೆ, ಇನ್ ನಾವೇನೋ ಒಂದು ಕಾರ್ಯವನ್ನು ಮಾಡ್ಬೇಕು ಎಂಬತಕ್ಕಂತಹ ಒಂದು ಮನಸ್ಥಿತಿಯಿಂದ ಪ್ರಾರಂಭವನ್ನಾದ್ರೂ ಮಾಡಿ ಮುಂದೆ ಹೋಗ್ತಾ ಇದ್ರೆ ಅದನ್ನ ಸಾಗಿಸ್ತಾರೆ.
ಮುಂದಕ್ಕೆ ಉತ್ತಮ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅದು ಬಲವನ್ನ ಕೊಡ್ತಾರೆ. ಈ ರೀತಿಯಾಗಿ ಯಾರು ನನಗಾಗಲ್ಲ ಅಂದುಕೊಳ್ಳದೆ ಸಕಾರಾತ್ಮಕ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡಲು ಪ್ರಯತ್ನವನ್ನು ಮಾಡ್ತಾರೋ ಇಂದಲ್ಲ ನಾಳೆ ಯಶಸ್ಸು ಲಭ್ಯ ಆಗುತ್ತೆ. ಆ ಯಶಸ್ಸಿನ ಅಂತಿಮ ಸ್ಥಿತಿಯೇ ಆ ದೈವಶಕ್ತಿಯ ಒಂದು ಪ್ರವೇಶ ಎಂಬತಕ್ಕಂಥದ್ದನ್ನ ತಿಳಿಬೇಕು. ಜೀವನದಲ್ಲಿ ಯಾವಾಗ ಯಾರಿಗೆ ಯಶಸ್ಸಾಗ್ತಾ ಇದೆ ಅಂತಹ ಸಂದರ್ಭದಲ್ಲಿ ಈ ಮನುಷ್ಯನ ಕರ್ಮಫಲಗಳು ಎಂಬತಕ್ಕಂಥದ್ದೇನಿದೆ ಅದು ಸದಾ ಏರ್ಪೇರು ಇದ್ದೇ ಇರುತ್ತೆ. ಆ ಈಗ ಕರ್ಮಗಳು ಚೆನ್ನಾಗಿರುತ್ತೆ, ಇನ್ನೊಂದು ಟೈಮ್ ಚೆನ್ನಾಗಿರಲ್ಲ. ಮನುಷ್ಯ ಹೇಗೆ ಹೇಗೆ ನಡ್ಕೋತಾನೆ ಅದೇ ರೀತಿ ಕರ್ಮಫಲಗಳು ಕೂಡ ಇರುತ್ತೆ. ಹಾಗಿದ್ದಾಗ ನೀವು ತಿಳಿಬೇಕು, ಅಂತ ಸಂದರ್ಭದಲ್ಲಿ ಪ್ರವೇಶ ಆಗಿದ್ದು ಕೂಡ ಆ ಕರ್ಮಫಲಗಳನ್ನು ನೀವು ಅನುಭವಿಸ್ಬೇಕು. ಕಷ್ಟ ಸಾಧ್ಯಗಳು ಬಂದಿದ್ದಾವೆ ಅಂದ್ರೆ ಆಗ ತಟಸ್ತಾ ಇರ್ತಾರೆ. ನಿಮ್ಮ ಪೂಜೆ ಕೈಕರ್ಯಗಳನ್ನ ಮಾಡಿದ್ರೆ ಜಾಗೃತಿ ಆಗ್ತಾರೆ, ನಿಮ್ಗೆ ಒಳಿತ್ ಮಾಡ್ತಾರೆ. ನೀವು ಕೂಡ ಆಯಾ ಬಂದಿದ್ದೇ ಬರ್ಲಿ ಭಗವಂತನ ಇಚ್ಛೆ ಅಂತ ಅನ್ಕೊಂಡು ಸುಮ್ಮನೆ ಇದ್ರೆ ಏನು ಪರಿಹಾರ ಮಾಡಲ್ಲ ಅಂದ್ರೆ ಆ ಸಮಯದಲ್ಲಿ ತಟಸ್ತಾ ಇರ್ತಾರೆ. ಆ ಸಮಯದಲ್ಲಿ ತಟಸ್ಥ, ಏನು ಮಾಡ್ಲಿಕ್ಕೆ ಹೋಗೋದಿಲ್ಲ, ಸುಮ್ಮನೆ ಇರ್ತಾರೆ. ಕಷ್ಟಗಳನ್ನು ಅನುಭವಿಸ್ಬೇಕು, ಅನುಭವಿಸ್ಲಿ. ಇಲ್ಲ ಪೂಜೆ ಕೈಕರ್ಯಗಳು ಮಾಡ್ತಾರೆ, ನೀವೊಂದು ತೀರ್ಥ ಕೊಡ್ತೀರೋ, ಕುಂಕುಮ ಕೊಡ್ತೀರೋ, ಹೂ ಕೊಡ್ತೀರೋ, ಯಾವ್ದಾದ್ರು ದೇವರಿಂದ ತಂದಿರ್ತಂತ ಅಂತದ್ದು, ಅಥವಾ ನೀವು ಮನೆಯಲ್ಲಿ ಯಾವ್ದಾದ್ರು ಪೂಜೆ ಇತ್ಯಾದಿ ಏನಾದ್ರು ಕಾರ್ಯವನ್ನು ಮಾಡಿಸಿದ್ರೆ ಅದರ ಹೂ ಆಗಿರ್ಬೋದು, ರಕ್ಷೆ ಆಗಿರಬಹುದು, ಈ ಕಪ್ಪು ರಕ್ಷೆ ಮಾಡ್ತಾರಲ್ಲ ಆ ರಕ್ಷೆ ಆಗಿರ್ಬೋದು, ಅಥವಾ ಕೈಗೆ ಕಟ್ತಕ್ಕಂಥ ರಕ್ಷಾದಾರ ಆಗಿರ್ಬೋದು, ಇನ್ನಿತರ ಯಾವುದೋ ಒಂದು ನಿಮ್ಗೆ ಲಭ್ಯ ಆಗತ್ತೆ. ಅದನ್ನ ನೀವು ಕಟ್ಟಿದ ತಕ್ಷಣ ಅಥವಾ ಅದನ್ನ ನೀವು ಬಳಕೆಯನ್ನು ಮಾಡಿದ ತಕ್ಷಣ ಆ ಒಂದು ಸಮಸ್ಯೆಗಳೇನಿದೆ ಆ ಸಮಯಕ್ಕೆ ನಿವಾರಣೆ ಆಗ್ತಾ ಬರುತ್ತೆ. ಅದರ ಅರ್ಥ ಏನು? ಆಗ ನಿಮ್ಮ ದೈವಿಕ ಆಚರಣೆಗೆ ಅನುಗುಣವಾಗಿ ಅವರು ಆಶೀರ್ವಾದವನ್ನು ಮಾಡಿದ್ರು, ಅವರು ಅಂತ ಸಂದರ್ಭದಲ್ಲಿ ತನ್ನ ಉಪಸ್ಥಿತಿಯನ್ನ ನಿಮ್ಗೆ ತೋರಿಸ್ತಾ ಇರ್ತಾರೆ, ಆದ್ರೆ ನಿಮ್ಗೆ ಗೊತ್ತಾಗುವುದಿಲ್ಲ. ಆ ನಾವು ಈ ಕೆಲಸ ಮಾಡಿದ್ವಿ, ದೇವ್ರು ನಮ್ಗೆ ಒಳ್ಳೇದ್ ಮಾಡ್ದ, ಇಷ್ಟಾದ್ರೂ ಹೇಳ್ತಾ ಇರ್ತೀರ, ಇಲ್ಲ ಅಂತ ಅಲ್ಲ. ಆದ್ರೆ ಈ ಒಂದು ವಿಷಯಗಳನ್ನ ತಿಳಿದ ನಂತರ ಅವರ ಉಪಸ್ಥಿತಿಯ ಬಗ್ಗೆ ತಿಳಿತಕ್ಕಂಥದ್ದು ಸಕಾರಾತ್ಮಕ ಕಾರ್ಯಗಳನ್ನ ಹೆಚ್ಚಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಹೀಗೆ ಮನುಷ್ಯನ ಜೀವನದಲ್ಲಿ ಸಿದ್ಧಿಗೋಸ್ಕರ ಆಗಿರ್ಬೋದು, ಒಳ್ಳೆ ಕಾರ್ಯಕ್ಕೋಸ್ಕರ ಅವರ ಆಯಸ್ಸನ್ನ ರಕ್ಷಿಸಲು ಉತ್ತಮವಾದಂಥ ಕಾರ್ಯಗಳನ್ನ ಆ ಮಾಡಿಸ್ತಕ್ಕಂಥ ಸಂದರ್ಭಕ್ಕೆ ಹುಟ್ಟಿರ್ತಕ್ಕಂಥವರಾಗಿರ್ಬೋದು, ಸಾಧನೆಯನ್ನ ಮಾಡ್ಲಿಕ್ಕೆ ಹುಟ್ಟಿರ್ತಕ್ಕಂಥವರಾಗಿರ್ಬೋದು, ಅಥವಾ ಜೀವನದಲ್ಲಿ ಅದೃಷ್ಟಗಳನ್ನು ಕೂಡ ಪಡೆಯಲಿಕ್ಕೆ ಅನುಭವಿಸ್ಲಿಕ್ಕೆ ಹುಟ್ಟಿರ್ತಕ್ಕಂಥವರಾಗಿರ್ಬೋದು, ಎಲ್ಲರಲ್ಲೂ ಕೂಡ ಆಯಾ ಸಮಯಕ್ಕೆ ಸಂಬಂಧಪಟ್ಟಂತೆ ಸದಾ ಕಾಲ ಸಕಾರಾತ್ಮಕ ಎಂತಕ್ಕಂಥದ್ದಿದ್ದಾಗ ಉಪಸ್ಥಿತವಾಗಿ ಅವಶ್ಯವಾಗಿರ್ತಾರೆ. ಯಾವ ರೀತಿ ಪ್ರವೇಶ ಮಾಡ್ತಾರೆ? ಸಂಕಲ್ಪಗಳ ಮೂಲಕ, ಮಾತಿನ ಮೂಲಕ, ಯಾವ್ದಾದ್ರು ಒಂದು ಮನುಷ್ಯರ ಮೂಲಕ ಒಳಿತು ಮಾಡಿಸುವ ಕಾರ್ಯದ ಮೂಲಕ, ಪ್ರಕೃತಿಯ ಮೂಲಕ. ಈಗ ನಿಮ್ಗೆ ಹೋಗಿ ಇವತ್ತೇನೋ ಒಂದು ಆಕ್ಸಿಡೆಂಟ್ ಆಗ್ಬೇಕು ಅಂತ ಇರುತ್ತೆ, ಅಂತ ಸಂದರ್ಭದಲ್ಲಿ ನಿಮ್ಗೆ ಜೋರಾಗಿ ಮಳೆ ಬರುತ್ತೆ, ಜೋರು ಸಖತ್ ಬಿಸಿಲಿರುತ್ತೆ, ಅಥವಾ ಜೋರಾಗಿ ಗಾಳಿ ಬೀಸುತ್ತೆ, ಅವತ್ತು ನೀವು ಹೋಗ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಯಾವ್ದಾದ್ರು ಒಂದು ಅನಾಹುತ ಆಗುತ್ತೆ, ಅನಾಹುತ ಆಗಿ ಅಬ್ಬಾ ಇವತ್ತು ನಾನು ಹೋಗದೆ ಇದ್ದಿದ್ದು ಒಳ್ಳೇದಾಯ್ತು, ಇವತ್ತು ಮಳೆ ಬಂತು ಅದು ಕುಳ್ಕೊಬಿಟ್ಟೆ, ಇಲ್ಲ ಅಂತಂದ್ರೆ ಹೋಗ್ಬಿಟ್ಟು ನನಗೇನಾಗ್ಬಿಡೋದೇನು ಅಂತ ಅಂತ ಅಂತೀರಲ್ವಾ. ಹೀಗೆ ಆ ದೈವದ ಪ್ರೊಟೆಕ್ಷನ್ ನಿಮ್ತಕ್ಕಂಥದ್ದಾಗಿರುತ್ತೆ. ಪ್ರಕೃತಿ ರೂಪವಾಗಿ, ಪ್ರಕೃತಿ ರೂಪದಲ್ಲೂ ಕೂಡ ಅವರು ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ನಡೀತಾ ಇರ್ತಾರೆ. ಈಗ ವೀಡಿಯೋದ ಮುಂಚಿತವಾಗಿ ಏನೇನ್ ಹೇಳಿದೆ ಆಯಾ ಎಲ್ಲ ವಿಧಾನದಲ್ಲೂ ಕೂಡ ಎದ್ದು ರಕ್ಷಿಸ್ತಾ ಇರ್ತಾರೆ, ಪ್ರವೇಶವನ್ನು ಮಾಡ್ತಾ ಇರ್ತಾರೆ ಅಂತ ಹೇಳ್ತಾ, ಸಾಧನೆಗೆ ಬೇರೆ, ಜೀವನಕ್ಕೆ ಬೇರೆ, ಅನ್ಯ ಆಚರಣೆಗಳಿಗೆ ಬೇರೆ ಬೇರೆ ಸ್ವರೂಪದಲ್ಲಿ ಬೇರೆ ಬೇರೆ ಸ್ಥಿತಿಯಲ್ಲಿ ಅವರು ಉಪಸ್ಥಿತರಿರ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹಮನಿ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಂಡು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯ್ಕೆ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ.
Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರು ಕಮೆಂಟ್ ಮಾಡಿದ್ರೆ ಅವರು ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನಾನು ನೋಡ್ತೇನೆ.